ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಇವತ್ತು ನಾನು ನಿಮಗೆ ತೋರ್ಸೋಕೆ ಬಂದಿರೋ ರೆಸಿಪಿ ನೀವು ಅಂದ್ಕತ್ತೀರಪ್ಪ ಹೋಗಪ್ಪ, ನಾವು ಇದನ್ನೆಲ್ಲ ಸಣ್ಣರಿಂದ ಅಡುಗೆ ಆಟ ಆಡ್ಬೇಕಾದ್ರೆ ಇಂಥ ರೆಸಿಪಿಗಳ ಭಾಳ ಮಾಡಿ ನಾವೆಲ್ಲ ಸೆಳೆದಿದ್ದೀವಿ, ಈಗೇನು ತೋರ್ಸೋಕೆ ಬಂದು ಅಂತ ಅಂದ್ಕೋಬೋದು. ಆದರೂ ಇದೊಂದು ತೋರ್ಸೋಣ ಅಂತ ಬಂದೆ, ಇದ್ದಿದ್ದಿರಲಿ ಅಂತೇಳಿ ಅಂತ, ನೀವು ಬೈಕೊಂಡ್ರೆ ಚಿಂತಿಲ್ಲ ಅಂತ. ಇದನ್ನು ನಾವು ಬೆಲ್ಲದನ್ನ ಅಂತೇಳಿ ಕರಿತೀವಿ, ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ನಿಮ್ಮ ಕಡೆ ಏನಂತ ಕರಿತೀರ ನೋಡಿರಿ. ಇದು ದೇವಿಗೆ ಭಾಳ ಅಂದರೆ ಭಾಳ ಶ್ರೇಷ್ಠವಾದ ನೈವೇದ್ಯ ಅಂತ ಹೇಳ್ತಾರೆ. ಇದನ್ನ ಹಬ್ಬ ಹರಿದಿನಕ್ಕೆ ನೀವು ದೇವರಿಗೆ ನೈವೇದ್ಯ ಮಾಡ್ಬೋದು. ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಇದನ್ನು ಮಾಡೋದಂತ ಹಂಗೆ ಕಣ್ರೆಪ್ಪೆ ಹೊಡೆದಷ್ಟೇ ಈಸಿ, ನಿಮಗೆ ಗೊತ್ತೈತಲ್ಲ. ಬರೀ ಇದನ್ನು ಹೆಂಗೆ ಮಾಡೋದು ಅಂತೇಳಿ ಸಿಂಪಲಾಗಿ ತೋರಿಸ್ಕೊಡ್ತೀನಂತೆ. ನಮ್ಮ ಅಡುಗೆ ಮನೆಗೆ ಹೋಗೋಣ. ಈ ಬೆಲ್ಲದನ್ನ ಮಾಡೋಕ್ಕೆ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ಒಂದು ಬಟ್ಲಷ್ಟು ಈ ಸೊಸೈಟಿ ಅಕ್ಕಿನೇ ತಗೋತಾ ಇದ್ದೀನಿ. ಇದೇ ಚೆನ್ನಾಗಿರುತ್ತೆ ಅದಕ್ಕೆ. ಇನ್ನು ನೀವು ಇಲ್ಲ ಅಂತಂದರೆ ಮಸೂರಿ ಅಕ್ಕಿ ಇಲ್ಲ ಬೇರೆ ಯಾವ ಅಕ್ಕಿ ಇರ್ತಾವೆ ನಿಮ್ಮ ಮನೆಗೆ ಅವನ್ನೇ ಬಳಸ್ಕೋಬೋದು. ನಾನು ಇಲ್ಲಿ ಒಂದು ಬಟ್ಲಷ್ಟು ಅಕ್ಕಿ ತಗೊಂಡಿದ್ದೀನಿ. ಇದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಂಡ್ಬಿಟ್ಟು ಒಂದು ಎರಡು ಮೂರು ಸತಿ ಚೆನ್ನಾಗಿ ತೊಳಿಬೇಕು ಇದನ್ನ. ನೋಡಿರಿ, ಒಂದೆರಡು ಸತಿ ತೊಳೆದಿದ್ದೀನಿ. ಇವಾಗ ಇದಕ್ಕೆ ಎಷ್ಟು ನೀರು ಹಾಕಬೇಕು ಅಂತಂದರೆ, ನಾನು ಇಲ್ಲೇನು ಅಕ್ಕಿ ತೊಗೊಂಡಿದ್ದು ನೋಡಿರಿ, ಈ ಥರ ಬಟ್ಲಿದು. ಇದನ್ನು ಬಟ್ಲು ಅಂತಲೇ ಅಂತೀವಿ. ಕೆಲವರು ಇದು ಬಟ್ಲೆಲ್ಲ ಕಪ್ಪು ಅಂತ ಅಂದರು, ಏನೋ ನಮ್ಮ ಕಡೆ ಇದನ್ನ ನಾವು ಬಟ್ಲು ಅಂತಲೇ ಕರಿತೀವಿ. ಇದ್ರಾಗ ಎಷ್ಟು ನೀರು ಹಾಕಬೇಕು ಅಂತ ತೋರಿಸ್ತೀನಿ ಬರ್ರಿ. ನೀವು ಎರಡೂವರೆ ಬಟ್ಲಿಂದ ಮೂರು ಬಟ್ಲು ನೀರು ಹಾಕಿದರೆ ಸರಿ ಹೋಗುತ್ತೆ. ಒಂದು ಬಟ್ಲು ನೋಡಿರಿ, ಎರಡು ಬಟ್ಲು, ನಾನು ಎರಡೂವರೆ ಹಾಕ್ತೀನಿ. ನಿಮ್ಗೆ ಸ್ವಲ್ಪ ಜಾಸ್ತಿ ಮೆತ್ತಗಿರ್ಬೇಕಂತಂದರೆ ಮೂರು ಹಾಕೊಳ್ರಿ. ಹಾಕ್ಕೊಂಡು ಸಣ್ಣೂರಿನಲ್ಲೇ ನಾನಿಲ್ಲಿ ಎರಡು ಸೀಟಿ ಹಾಕಿಸ್ಕೊತೀನಿ. ಅನ್ನ ಇದು ಜಾಸ್ತಿ ಮುದ್ದೆ ಥರ ಆಗಬಾರ್ದು, ಆದರೆ ಚೆನ್ನಾಗಿ ಬೆಂದಿರಬೇಕು ಅನ್ನ. ನೋಡಿರಿ, ಇಷ್ಟು ಉರಿ ಇಟ್ಟು ಎರಡು ಸೀಟಿ ಹಾಕಿಸ್ಕೊತೀನಿ. ಕೆಲವೊಂದು ಅಕ್ಕಿ ಜಾಸ್ತಿ ನೀರು ಹಿಡಿಬೋದು, ನಿಮ್ಗೆ ಗೊತ್ತಿರುತ್ತಲ್ಲ ಅನ್ನ ಮಾಡಿ ಹೆಚ್ಚು ಕಡಿಮೆ ಒಂಚೂರು ಎರಡೂವರೆ ಬಟ್ಲು ಇಲ್ಲ ಎರಡು ಮುಕ್ಕಾಲು ಇಲ್ಲ ಮೂರು ಬಟ್ಲು ಹಾಕೇಳ್ರಿ, ಏನಂತ ಏನಿದೇನಾಗಲ್ಲ. ಇವಾಗ ಇದನ್ನು ಕುಕ್ಕರ್ ತಣ್ಣಗಾಗಲಿ ಒಂದು ಚರ್ಕಲಿ ತಗೊಳ್ರಿ. ಬೆಲ್ಲದ ಅಳತೆ ತೋರಿಸ್ತೀನಿ ನೋಡಿರಿ. ನಾನು ಯಾವ ಬಟ್ಲಲ್ಲಿ ಅಕ್ಕಿ ತಗೋ ಅಕ್ಕಿ ತಗೊಂಡಿದ್ನೋ ಅದೇ ಬಟ್ಲಲ್ಲಿ ಬರ್ತಿ ಒಂದು ಕಪ್ಪು ಬೆಲ್ಲ ತಗೊಂಡಿದ್ದೀನಿ. ನಿಮ್ಗೆ ಇನ್ನು ಸ್ವಲ್ಪ ಸಿಹಿ ಜಾಸ್ತಿ ಬೇಕು ಅಂತಂದರೆ ನೀವು ಚೂರು ಜಾಸ್ತಿ ತಗೊಳ್ಳಿ. ಇಲ್ಲ ನಮಗೆ ಸಾಕಿತ್ತ ಹತ್ಲಾಗ ಜಾಸ್ತಿನೂ ಅಲ್ಲ ಇತ್ಲಾಗ ಕಮ್ಮಿನೂ ಅಲ್ಲ ನಂಗೆ ಇರ್ಬೇಕಂದ್ರೆ ಒಂದು ಬಟ್ಲು ತಗೊಳ್ಳಿ. ಇಲ್ಲ ನಾವು ಅಪೂಟ ಸಪ್ಪೆ ತಿಂತೀವಿ ಅನ್ನೋದಾದರೆ ಒಂದು ಮುಕ್ ಮುಕ್ಕಾಲು ಬಟ್ಲು ತಗೊಂಡ್ರೆ ಸಾಕು. ಇವಾಗ ಈ ಚರಕ್ಲಿಗೆ ಬೆಲ್ಲ ಹಾಕ್ಕೊಳ್ರಿ. ಹಾಕ್ಕೊಂಡು ಇದರಲ್ಲಿ ಒಂದು ಅರ್ಧ ಬಟ್ಲು ನೀರು ಹಾಕ್ಕೊಳ್ಳಿ.
ಒಂದು ಅರ್ಧ ಬಟ್ಲು ನೀರು. ಇದನ್ನ ಪಾಕ ತೆಗಿಯೋದು ಬೇಡ, ಸುಮ್ಮನೆ ಕರಗಿಸ್ಕೋಬೇಕಷ್ಟೆ, ಏನಾರು ಕಸರು ಪಸರು ಇರುತ್ತೆ ಅಂತೇಳಿ. ಸಣ್ಣೂರಿನಲ್ಲೇ ಕರಗಿಸ್ಕೊಳ್ರಿ, ಚೆನ್ನಾಗಿ ಹತ್ತ ಕರಗಬೇಕಿದು. ಅನ್ನ ಅನ್ನನೂ ಚೆನ್ನಾಗಾಗಿದೆ ನೋಡ್ರಿ, ಈ ಥರ ಆಗಿದ್ರೆ ಆಯ್ತು ಹಿಂಗೆ. ಈಗ ಒಂದು ಬಾಣಲೆ ಇಟ್ಕೊಳ್ರಿ, ಅದಕ್ಕೊಂಚೂರು ತುಪ್ಪ ಹಾಕ್ಕೊಂಡು ಈ ದ್ರಾಕ್ಷಿ ಗೋಡಂಬಿನ ಹುರ್ಕೋಬೇಕು ಚೆನ್ನಾಗಿ ಇದಾಗೋ ತನಕ. ನೀವು ಇದನ್ನು ಹುರ್ಕೊಳ್ರಿ ಚೆನ್ನಾಗಿ. ಅದು ನಿಮಗೆ ಹೇಳಿದ್ನಲ್ಲ, ಸ್ವಲ್ಪ ಮೆತ್ತಗಿರ್ಬೇಕಂತಂದರೆ ಒಂದು ಮೂರು ಒಂದು ಮೂರು ಬಟ್ಲಷ್ಟು ನೀರು ಹಾಕ್ಕೊಳ್ರಿ. ಸ್ವಲ್ಪ ಉದುದ್ರಾಗಿರ್ಬೇಕಂತಂದ್ರೆ ಒಂದು ಎರಡೂವರೆ ಬಟ್ಲು, ಎರಡು ಮುಕ್ಕಾಲು ಬಟ್ಲು ಹಾಕೊಂಡ್ರೆ ಸರಿ ಹೋಗುತ್ತೆ. ಒಂದೊಂದು ಅಕ್ಕಿ ಜಾಸ್ತಿ ನೀರು ಕುಡಿತೇವೆ, ಒಂದೊಂದು ಅಕ್ಕಿ ಜಾಸ್ತಿ ನೀರು ಕುಡಿಯಲ್ಲ. ನಿಮಗೆ ಗೊತ್ತಿರುತ್ತಲ್ಲ, ಅನ್ನ ಮಾಡಿ ರೂಢಿ ಇರುತ್ತಲ್ಲ, ಅದೆಷ್ಟು ನೀರು ಹಿಡಿಯುತ್ತೆ, ನಿಮ್ಗೆ ಯಾವ ಒಂದು ಇದಕ್ಕೆ ಬೇಕೋ ಅದನ್ನು ನೀವೇ ಮಾಡ್ಕೋಬೇಕು. ದ್ರಾಕ್ಷಿ ಗೋಡಂಬಿನೂ ತುಪ್ಪದಲ್ಲಿ ಚೆನ್ನಾಗಿ ಉಬ್ಬಿ ಬರೋ ತನಕ ಚೆನ್ನಾಗಿ ಹುರಿಬೇಕು, ಆವಾಗ ಚೆನ್ನಾಗಿರುತ್ತೆ ಅಂತೇಳಿ ಆಯಿತಾ. ಆಮೇಲೆ ಅದನ್ನೊಂದು ಸಪ್ರೇಟಾಗಿ ಒಂದು ಬಟ್ಲಿಗೋ ತಟ್ಟಿಗೋ ಹಾಕಿಟ್ಕೊಡಿ, ಲಾಸ್ಟಿಗೆ ಹಾಕೋಣಂತೆ. ಇವಾಗ ಇದೇ ಬಾಣಲಿಗೆ ನಾವಿಲ್ಲೇನು ಅನ್ನ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಹಾಕ್ಕೊಳ್ರಿ. ಸ್ಟವ್ ಆಫ್ ಮಾಡಿದ್ದೀನಿ, ಮತ್ತು ನೀವು ಆಫ್ ಮಾಡಿಲ್ಲ ಅಂದ್ಕೊಬಿಡ್ರಿ, ಬೇಕು ಕಸ್ರು ಗಿಸ್ರು ಏನಾದರೂ ಇದ್ದರೆ ಅಂತ. ಚೆನ್ನಾಗಿ ಮಿಕ್ಸ್ ಮಾಡಿರಿ ಹಿಂಗೆ. ಇವಾಗ ನೋಡ್ರಿ, ಇದಕ್ಕೆ ಒಂದು ಅರ್ಧ ಬಟ್ಲಷ್ಟು ಹಸಿ ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ, ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ, ಹಾಗೆ ಈ ಥರ ಒಣಶುಂಠಿ ಅಂತ ಬರುತ್ತೆ, ಇದನ್ನು ಕುಟ್ಟಿ ಪುಡಿ ಮಾಡಿ ಹಾಕಬೇಕು. ಒಂಚೂರು ಇದ್ದರೆ ಹಾಕ್ರಿ, ಇಲ್ಲದ್ರೆ ಬೇಡ. ಇದಿಷ್ಟು ಹಾಕಿದ ಮೇಲೆ ಒಣಶುಂಠಿ ಪುಡಿ ಕುಟ್ಟಿ ಅದರಲ್ಲಿ ಹೆಂಗಾದ್ರೂ ನಾರು ನಾರು ಇರುತ್ತೆ ಒಂಥರ, ಹಂಗಾಗಿ ನೀವು ಜರಡಿ ಇಟ್ಕೋಬೇಕಾಗುತ್ತೆ. ನಾನು ಹಿಂಗೆ ಕಾಫಿ ಸಾಸು ಜರಡಿಗೆ ಹಾಕಿ ನಡಿ ಅಂತಿದ್ದೀನಿ. ಇದನ್ನ ಪುಡಿ ಮಾಡಿ ಒಂಚೂರು ಹಿಂಗೆ ಜರಡಿನಲ್ಲಿ ಪುಡಿ ಉದುರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾವುದೇ ಬೆಲ್ಲದ ಅಡುಗೆಗಳಾಗ್ಬೋದು, ಒಣಶುಂಠಿ ಹಾಕೋದ್ರಿಂದ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು, ರುಚಿನೂ ಚೆನ್ನಾಗಿರುತ್ತೆ ಅಂತೇಳಿ. ಆಮೇಲೆ ಎಲ್ಲನೂ ಚೆನ್ನಾಗಿ ಹಿಂಗೆ ಗೂರಾಡ್ರಿ, ಎಲ್ಲ ಹೊಂದಿಕೆ ಆಗೋ ಥರ. ಬೆಲ್ಲ, ಕಾಯಿ, ಏಲಕ್ಕಿ ಪುಡಿ, ಒಣಶುಂಠಿ ಪುಡಿ ಇದೆಲ್ಲನೂ ಚೆನ್ನಾಗಿ ಅನ್ನಕ್ಕೆ ಹಿಡಿಬೇಕು, ಆವಾಗ ರುಚಿ ಚೆನ್ನಾಗಿ ಬರುತ್ತೆ. ಈಗ ಸ್ಟವ್ ಹಚ್ಚಿ ಏನು ಮಾಡ್ತೀನಪ್ಪ ಅಂದರೆ ಸಣ್ಣ ಉರಿನಲ್ಲೇ ಒಂದು ಮೂರು ನಿಮಿಷ ಮುಚ್ಚಳ ಮುಚ್ಚಿ ಚೆನ್ನಾಗಿ ಬೇಯಿಸ್ತೀನಿ. ಒಂದು ಹದಕ್ಕೆ ಬರುತ್ತೆ ಅವಾಗ ಚೆನ್ನಾಗಿ. ನೀವು ಆ ಥರನೇ ಮಾಡಿರಿ.
ಹ್ಞೂ ಇಷ್ಟೇ ನೋಡಿರಿ. ಒಂದೆರಡು ನಿಮಿಷ ಅದನ್ನು ನೀವು ಮುಚ್ಚಳ ಮುಚ್ಚಿ ಚೆನ್ನಾಗಿ ಬೇಯಿಸ್ರಿ. ಅಂದರೆ ಅದು ಬೆಲ್ಲ ಇದೆಲ್ಲ ಚೆನ್ನಾಗಿ ಹೊಂದಿಕೆ ಆಗೋ ಥರ ಮಾಗುತ್ತಲ್ಲ, ಅಲ್ಲಿವರೆಗೆ ಇದು ಮಾಡಿರಿ. ಆಮೇಲೆ ಒಂದು ಸತಿ ನೀವು ದ್ರಾಕ್ಷಿ ಗೋಡಂಬಿ ಹುರಿದಿಟ್ಕೊಂಡಿದ್ರಲ್ಲ, ಅವನು ಇದಕ್ಕೆ ಹಾಕಿ ಮತ್ತೊಂದೆರಡು ನಿಮಿಷ ಮುಚ್ಚಳ ಮುಚ್ಚಿ ಚೆನ್ನಾಗಿ ನೀವು ಬೇಯಿಸಿದ್ರಿ ಅಂತಂದರೆ ಬೆಲ್ಲದನ್ನ ರೆಡಿ ಆಯಿತು ಅಂತ ಅರ್ಥ. ದೇವಿಗೆ ಇದು ತುಂಬ ಅಂದರೆ ತುಂಬ ಶ್ರೇಷ್ಠವಾದ ನೈವೇದ್ಯ ಅಂತ ಹೇಳ್ತಾರೆ. ಹಂಗಾಗಿ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಒಂದು ಸತಿ ಮಾಡಿ ನೋಡಿರಿ. ಕೆಲವ್ರು ಕೇಳಿದ್ರು, ಒಬ್ಬರಿಬ್ಬರು ಕೇಳಿದರು, ಹಂಗೆ ನನಗೂ ಇವತ್ತು ಬೇಕಾಗಿತ್ತಲ್ಲ ನೈವೇದ್ಯಕ್ಕೆ ಅಂತೇಳಿ ಮಾಡಿದ್ದೀನಿ. ಅಷ್ಟೇ ನೋಡಿರಿ, ಇನ್ನೇನಿಲ್ಲ. ಮುಂದಿನ ವೀಡಿಯೋದಲ್ಲೇ ಸಿಗ್ತೀನಿ. ಭಾಳ ಜನ ಭಾಳ ರೆಸಿಪಿಗಳನ್ನ ಕೇಳಿದ್ದೀರ, ಸ್ವಲ್ಪ ನನಗೆ ಮಾಡೋಕ್ಕಾಗ್ತಿಲ್ಲ, ಆದಷ್ಟು ಬೇಗ ಮಾಡ್ತೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.